ಕುರುಬರನ್ನು ಎಸ್ಟಿ ಪಟ್ಟಿಗೆ ಸೇರಿಸುವ ಮೊದಲು ಎಸ್ಟಿಗೆ ಒಳ ಮೀಸಲಾತಿ ನೀಡಿ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೊಳಕಾಲ್ಮೂರು ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಆಗ್ರಹಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಾಯಕ ಸಮುದಾಯಕ್ಕೆ ಸರ್ಕಾರ ಮೊದಲು ಒಳ ಮೀಸಲಾತಿ ನೀಡಿ, ಬಳಿಕ ಯಾವುದೇ ಸಮುದಾಯವನ್ನು ಎಸ್ಟಿಗೆ ಸೇರಿಸಲಿ. ಮ್ಯಾಸ ನಾಯಕ ಸಮುದಾಯಕ್ಕೆ ನಿಗಮ ಮಂಡಳಿ ಮಾಡಬೇಕು. ಅದಿಲ್ಲದೆ ಕುರುಬ ಸಮುದಾಯವನ್ನು ಎಸ್ಟಿಗೆ ಸೇರಿಸಿದ್ರೆ ನಮಗೂ ನಮ್ಮ ಸಮುದಾಯಕ್ಕೂ ಅನ್ಯಾಯವಾಗುತ್ತೆ. ಒಬಿಸಿ ಜಾತಿಗಳ ಶೇಕಡಾವಾರು ಮೀಸಲಾತಿಗೆ ಅನುಗುಣ ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡಿ ಅಂತ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ನಾವು ಬಹುಸಂಖ್ಯಾತರ ರಾಜ್ಯದಲ್ಲಿ ನಾವು ಇದೀವಿ. ಇದು ಲೆಕ್ಕಕ್ಕಿಲ್ದಂಗೆ ಆಗೋಗ್ಬಿಟ್ಟಿದೆ ನಮ್ಮ ಜನಾಂಗಕ್ಕೆ. ನೋಡಿ, ಈಗ ಏನಾಗಿದೆ, 51 ಜಾತಿಗಳನ್ನು ನಮ್ಮ ಇದರಲ್ಲಿ ಸೇರಿಸಿದ್ದೀವಿ. ಯಾವ ದೇಶಪ್ಪ ಮತ್ತಿದು? ಈ ಒಳ ಮೀಸಲಾತಿ ಎಲ್ಲರೂ ಕೇಳ್ತಿದ್ದಾರೆ, ನಾವ್ ಯಾಕೆ ಕೇಳಬಾರ್ದು? ನಮಗೂ ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತಕ್ಕಂಥ ಕೆಲಸವನ್ನು ಇವರು ಸರ್ಕಾರ ಮಾಡಬೇಕಲ್ಲ, ಸಿದ್ದರಾಮಯ್ಯನವರು ಆ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬೇಕು. ಹಾಗೇನೆ ಈಗ ಒಂದು ಸಮೀಕ್ಷೆ ಬಂದಿದೆ OBCಯಿಂದ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿರ್ತಕ್ಕಂಥ ಸಮೀಕ್ಷೆ ಮಾಡ್ತಕ್ಕಂಥ ಕೆಲಸ. ಇದರಲ್ಲಿ ನಾವು ಆಗಲೇ ಆಲ್ರೆಡಿ ಕೆಲವು ಕಡೆ ಭಾಗಗಳೇ ಆಗಿಬಿಟ್ಟಿದ್ದಾವೆ. ಈಗ ನೋಡಿ, ನಾವು ಹೆಚ್ಚಿನ ಬಹುಸಂಖ್ಯೆ ಇರ್ತಕ್ಕಂಥವರು ಚಿತ್ರದುರ್ಗ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ ಮತ್ತು ಕೆಲವು ರಾಜ್ಯದ ಕೆಲವು ಭಾಗಗಳಲ್ಲೆಲ್ಲ ಇದ್ದಾರೆ. ಇನ್ನೆಲ್ಲ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾವು ನಾಯಕ ಅಂತಕ್ಕಂಥದ್ದನ್ನು ಸೇರಿಸ್ಬಿಟ್ಟು ಹೇಳ್ತಾ ಇದ್ವಿ. ಬಳ್ಳಾರಿ ಜಿಲ್ಲೆಯಲ್ಲಿ ಬೇರೆ ಹೇಳ್ತಿದ್ವಿ. ಅದಾಗಬಾರ್ದಲ್ಲ, ಎಲ್ಲನೂ ನಾಯಕರೇ ಅಂತಕ್ಕಂಥ ಪದವನ್ನು ಬಳಸ್ತಕ್ಕಂಥ ಕೆಲಸವನ್ನು ನಮ್ಮ ನಾಯಕ ಜನಾಂಗ ಏನಿದ್ದಾರೆ ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಹಾಗೇನೆ ಸಿ ಅದರಲ್ಲಿ 38/2 ಇದರಲ್ಲಿ ನಾಯಕ ಅಂತಕ್ಕಂಥ ಪದವನ್ನು ನಾವು ಸೇರಿಸಬೇಕು. ನಮ್ಮ ಜನಾಂಗದವರು ಎಲ್ಲೇ ಇದ್ರೂ ನಾಯಕ.